ಇರಾನ್ನ ಪ್ರಬಲ ಪ್ರತೀಕಾರದಿಂದ ನಲುಗಿಹೋಗಿರುವ ಇಸ್ರೇಲ್ ಈಗ ಅಮೆರಿಕದಿಂದ ಮಿಲಿಟರಿ ಸಹಕಾರವನ್ನು ಕೇಳಿದೆ. ಶಸ್ತ್ರಾಸ್ತ್ರಗಳಷ್ಟೇ ಅಲ್ಲ, ಇಸ್ರೇಲ್ಗೆ ಸಹಾಯ ಮಾಡಲು ಮಿಲಿಟರಿ ಹಸ್ತಕ್ಷೇಪವನ್ನೂ ಸಹ ಕೇಳಿದೆ. ಮುಂದಿನ ದಿನಗಳಲ್ಲಿ ಅಗತ್ಯ ಸಹಾಯವನ್ನು ಇಸ್ರೇಲ್ ಕೇಳಿದೆ. ಇದಕ್ಕೆ ಟ್ರಂಪ್ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಇನ್ನೊಂದು ದಿನ ಇರಾನ್ ಇಸ್ರೇಲ್ ರಾಜಧಾನಿಯನ್ನು ಪ್ರೇತನಗರವನ್ನಾಗಿ ಮಾಡಿದೆ. ಟೆಲ್ ಅವೀವ್ನ ಬಾಟಿಯಂ ಎಂದು ಕರೆಯಲ್ಪಡುವ ಪ್ರದೇಶದಲ್ಲಿ 60 ಕಟ್ಟಡಗಳ ಮೇಲೆ ದಾಳಿ ನಡೆಸಲಾಯಿತು. ಆಶ್ಚರ್ಯಕರವಾಗಿ ಎತ್ತರವಾಗಿರುವ ಈ 6 ಕಟ್ಟಡಗಳು ಸಂಪೂರ್ಣವಾಗಿ ನಾಶವಾಗಿವೆ. ಉಳಿದ ಕಟ್ಟಡಗಳು ವ್ಯಾಪಕ ಹಾನಿಯನ್ನು ಅನುಭವಿಸಿವೆ. ಈ ರಾತ್ರಿಯ ದಾಳಿಯಲ್ಲಿ ಮಾತ್ರ 200 ಇಸ್ರೇಲಿಗಳು ಗಾಯಗೊಂಡಿದ್ದಾರೆ. ಕಟ್ಟಡಗಳ ಅವಶೇಷಗಳಲ್ಲಿ 35 ಜನರು ಇದ್ದಾರೆ ಎಂದು ತಿಳಿದುಬಂದಿದೆ. ರಕ್ಷಣಾ ಕಾರ್ಯಾಚರಣೆಗಳು ಇನ್ನೂ ನಡೆಯುತ್ತಿವೆ. 7 ಜನರು ಸಹ ಸಾವನ್ನಪ್ಪಿದ್ದಾರೆ. ವಾಸ್ತವವಾಗಿ ಇಸ್ರೇಲ್ನ ಟೆಲ್ ಅವೀವ್ನಲ್ಲಿ ಬಂಕರ್ಗಳಲ್ಲಿ ಅಡಗಿಕೊಳ್ಳಲು ಯಾವುದೇ ಪರಿಸ್ಥಿತಿ ಇಲ್ಲದಿದ್ದರೆ ಸಾವಿನ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿರುತ್ತಿತ್ತು. ಇರಾನ್ ಇಸ್ರೇಲ್ಗೆ ನೀಡಿರುವಷ್ಟು ಪ್ರಬಲ ಹೊಡೆತ ಇದು ಎಂದು ಎಲ್ಲಾ ತಜ್ಞರು ಅಂದಾಜಿಸಿದ್ದಾರೆ. ಇಸ್ರೇಲ್ ನಿನ್ನೆ ರಾತ್ರಿ ಇರಾನ್ನ ತೈಲ ಸಂಸ್ಕರಣಾಗಾರಗಳ ಮೇಲೆ ಬಾಂಬ್ ದಾಳಿ ಮಾಡಿದೆ ಎಂದು ವರದಿಯಾಗುತ್ತಿದೆ ಮತ್ತು ಅದರ ನಂತರ ಹೈಫಾದಲ್ಲಿರುವ ಇಸ್ರೇಲ್ನ ತೈಲ ಸಂಗ್ರಹಾಗಾರಗಳು ಸಂಪೂರ್ಣವಾಗಿ ಸುಟ್ಟುಹೋಗಿವೆ. ಹೈಫಾದಲ್ಲಿನ ತೈಲ ಸೌಲಭ್ಯಗಳು ಇನ್ನೂ ಉರಿಯುತ್ತಿವೆ ಎಂಬ ಸುದ್ದಿಯೂ ಇದೆ. ಇನ್ನೊಂದು ದಿನ ಇಸ್ರೇಲ್ ಇರಾನ್ನ ಕ್ಷಿಪಣಿ ಸಂಶೋಧನಾ ಕೇಂದ್ರಗಳ ಮೇಲೆ ದಾಳಿ ಮಾಡಿದಾಗ ಇರಾನ್ ಇಸ್ರೇಲ್ನ ಕ್ಷಿಪಣಿ ಉದ್ಯಮದ ಮೇಲೆ ಮಾತ್ರವಲ್ಲದೆ ಅದರ ಕ್ಷಿಪಣಿ ಸಂಗ್ರಹಾಗಾರಗಳ ಮೇಲೂ ದಾಳಿ ಮಾಡಿದೆ. ಇರಾನ್ನ ಪ್ರಬಲ ಹೈಪರ್ಸಾನಿಕ್ ಕ್ಷಿಪಣಿಗಳು ಕೇಂದ್ರಗಳ ಮೇಲೆ ಹೆಚ್ಚಿನ ನಿಖರತೆಯೊಂದಿಗೆ ದಾಳಿ ಮಾಡುತ್ತಿವೆ. ಏತನ್ಮಧ್ಯೆ ನಮ್ಮ ಶಸ್ತ್ರಾಸ್ತ್ರಗಳನ್ನು ನಿಲ್ಲಿಸಲು ಬ್ರಿಟನ್, ಫ್ರಾನ್ಸ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಅಡ್ಡಿಯಾಗಬಾರದು ಎಂದು ಇರಾನ್ ಎಚ್ಚರಿಸಿದೆ. ಅಂತಹ ಪರಿಸ್ಥಿತಿ ಎದುರಾದರೆ ಮಧ್ಯಪ್ರಾಚ್ಯದ ಆ ದೇಶಗಳ ನೆಲೆಗಳ ಮೇಲೆ ಇರಾನ್ ದಾಳಿ ಮಾಡುತ್ತದೆ. ಇದನ್ನು ಇರಾನ್ ದೂರವಾಣಿ ಕರೆಯಲ್ಲಿ ತಿಳಿಸಿದೆ. ಇಂದು ಬ್ರಿಟನ್ನ ಪ್ರತಿಕ್ರಿಯೆ ಎಂದರೆ, ನಾವು ಕ್ಷಿಪಣಿಯನ್ನು ನಿಲ್ಲಿಸಲು ಅಥವಾ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧಗಳಲ್ಲಿ ಭಾಗವಹಿಸಲು ಸಿದ್ಧರಿಲ್ಲ. ಇರಾನ್ ನಿನ್ನೆ ರಾತ್ರಿ ದಾಳಿ ಮಾಡಿದೆ. ಹಿಂದಿನ ರಾತ್ರಿ ದಾಳಿ ಮಾಡಿದ ಕೇಂದ್ರಗಳು ಒಂದೇ ಆಗಿರಲಿಲ್ಲ. ವಿಭಿನ್ನ ಕೇಂದ್ರಗಳನ್ನು ಆಯ್ಕೆ ಮಾಡಲಾಗಿದೆ. ಇದಲ್ಲದೆ ಇರಾನ್ ಇಸ್ರೇಲಿ ಮಿಲಿಟರಿ ಕೇಂದ್ರಗಳನ್ನು ಸ್ವಲ್ಪ ಮಟ್ಟಿಗೆ ನಾಶಪಡಿಸಿದೆ ಎಂಬ ಸುದ್ದಿ ಇದೆ. ಏತನ್ಮಧ್ಯೆ ಮಿಲಿಟರಿ ಕೇಂದ್ರಗಳಿಂದ ಯಾವುದೇ ಸ್ಪಷ್ಟ ಮಾಹಿತಿ ಹೊರಬರುತ್ತಿಲ್ಲ. ಕಳೆದ ದಿನ 7 ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎಂದು ಇಸ್ರೇಲ್ ಸ್ವತಃ ಹೇಳಿದೆ. ಇದಲ್ಲದೆ ಇಸ್ರೇಲಿ ಅರಬ್ ಮಿಲಿಟರಿ ವಕ್ತಾರ ಅಜ್ರಾ ಎಂಬ ಹೆಸರಿನ ವ್ಯಕ್ತಿಯೊಬ್ಬರು ಇದ್ದಾರೆ. ಅವರು ಆಗಾಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಇರಾನ್ ಮತ್ತು ಗಾಜಾದಲ್ಲಿ ಹಮಾಸ್ ವಿರುದ್ಧ ಅರೇಬಿಕ್ ಭಾಷೆಯಲ್ಲಿ ವಿಡಿಯೋಗಳೊಂದಿಗೆ ಕಾಣಿಸಿಕೊಳ್ಳುತ್ತಾರೆ. ಇಸ್ರೇಲ್ ವಕ್ತಾರರು ಅವರಿಗೆ ಗಂಭೀರ ಬೆದರಿಕೆಯಾಗಿದ್ದಾರೆ. ಅವರು ಗಾಯಗೊಂಡಿದ್ದಾರೆ ಎಂದು ದೃಢೀಕರಿಸದ ಸುದ್ದಿಗಳಿವೆ. ಹೇಗಾದರೂ ಇರಾನ್ ಇಸ್ರೇಲ್ ಒಳಗೆ ಪ್ರಬಲ ಪ್ರತೀಕಾರದ ಪ್ರವಾಹವನ್ನು ಬಿಡುಗಡೆ ಮಾಡುತ್ತಿದೆ ಎಂದು ಮಾಧ್ಯಮಗಳು ಈಗ ಹೇಳುತ್ತಿವೆ. ಹೇಗಾದರೂ ಇರಾನ್ ಇಸ್ರೇಲ್ ಒಳಗೆ ಪ್ರತೀಕಾರದ ಪ್ರವಾಹವನ್ನು ಬಿಡುಗಡೆ ಮಾಡುತ್ತಿದೆ ಎಂದು ಮಾಧ್ಯಮಗಳು ವರದಿ ಮಾಡುತ್ತಿವೆ. ಇರಾನ್ನಿಂದ ಇಂತಹ ಗಂಭೀರ ಪ್ರತೀಕಾರವನ್ನು ಜಗತ್ತು ನಿರೀಕ್ಷಿಸಿರಲಿಲ್ಲ.
ಏತನ್ಮಧ್ಯೆ ಇರಾನ್ಗೆ ತಾಳ್ಮೆಯ ಎಲ್ಲಾ ಮಿತಿಗಳು ಕೊನೆಗೊಂಡಿವೆ ಎಂದು ಜಗತ್ತಿಗೆ ತಿಳಿದಿದೆ. ಒಂದು ದೇಶದ ನಾಯಕತ್ವ ಅಥವಾ ಆ ದೇಶದ ನಾಯಕರನ್ನು ಹಲವು ಬಾರಿ ವಂಚನೆ ಮತ್ತು ಇತರ ವಿಧಾನಗಳ ಮೂಲಕ ಕೊಲ್ಲಲಾಗಿರುವುದರಿಂದ ಇಸ್ರೇಲ್ ನಿರಂತರ ಕಥೆಯಾಗಿ ಮುಂದುವರಿಯುತ್ತಿದೆ. ಎಲ್ಲಾ ವಂಚನೆಗಳು ಮತ್ತು ದೌರ್ಜನ್ಯಗಳು ಮಿತಿ ಮತ್ತು ಅಂತ್ಯವನ್ನು ಹೊಂದಿವೆ ಎಂದು ನಮಗೆ ತಿಳಿದಿದೆ.